ನೆಗಡಿ ಬಂದು ಮತ್ತೆ ಸೀದಾ ಗಂಟ್ಲು ನೋವು. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ ಬರ್ರಿ, ಇವತ್ತಿನ ವ್ಲಾಗ್ ಈಗ ಚಲೋ ಮಾಡಾಕತ್ತೀನಿ. ಇವತ್ತು ಸಣ್ಣದಾಗಿದ್ದರೂ ಕೂಡ ವಿಡಿಯೋ ಎರಡು ದಿನದ ವ್ಲಾಗ್ ಐತಿ ಇದು. ಯಾಕಂದ್ರೆ ಸ್ವಲ್ಪ ಹೆಲ್ತ್ ಇಶ್ಯೂ ಆಗ್ಯಾವು, ಏನೆಲ್ಲ ಆಗೈತೆ ಅನ್ನೋದು ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ, ಆಮೇಲೆ ಕ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ನಮಗೆ ತಿಳಿಸ್ರಿ. ಬರ್ರಿ ಈಗ ವ್ಲಾಗ ಸ್ಟಾರ್ಟ್ ಮಾಡೋಣ. ಆಮೇಲೆ ಬಾಸ್ನ್ಯಾ ಬಾಚಿನ್ಯಾ ಸರಿ, ಎಲ್ಲ ರೆಡಿ ಮಾಡೀನಿ ರೀ. ನಾನು ಇವತ್ತು ನನಗೆ ಮನೆ ತುಂಬ ಬಾಕ್ಸಿಗೆ ಬೀಟ್ರೂಟ್ ಪಲಾವ್ ಮಾಡಿದ್ದೆ, ಅದನ್ನ ಬಾಕ್ಸಿಗೆ ಕಟ್ಟಿ ಕಳ್ಸೀನಿ. ಆಮೇಲೆ ನಾಷ್ಟಾಕ ತಿನ್ನಾಕ ಉಪ್ಪಿಟ್ಟು ಮಾಡಿದ್ರಿ. ಬಸ್ ಬಂತೇನ, ಬರ್ರಿ ಹೋಗೋಣ. ಪಾಪ ಫೋನ್ ಮಾಡಿದ್ದೆ, ನಡಿಯಮ್ಮ ಬಸ್ ಬಂತು.
ನೋಡ್ರಿ, ನಾನು ಫ್ಲಿಪ್ಕಾರ್ಟ್ ಒಳಗೆ ಹಾಕಿದ್ನಿ ಇವನ್ನ. ಈಗೇನು ಹಂಡೆ ಅಂತಿರೋ, ಬಾಡಿಗೆ ಅಂತಿರೋ, ಕಡಾಯಿ ಅಂತಿರೋ ಗೊತ್ತಿಲ್ಲ. ಆದ್ರೆ ಸೈಜ್ ಭಾಳ ಸಣ್ಣವಾಗ್ಯಾವ್ರಿ ಇವು. ನಾನು ಒಂದೊಂದು ಲೀಟ್ರ್ ಅಂದ್ರೆ ದೊಡ್ಡ ಹಂಗೆ ಒಂದೊಂದು ಲೀಟ್ರ್ ಅದ ಕರೆ ಭಾಳ ಹತ್ತಿದವ್ರಿ. ಇದ್ರ ಮಾಡಿದ ಐಟಮ್ ಏನು ಕಾಣಂಗಿಲ್ಲ. ನಾನು ಏನು ಅನ್ಕೊಂಡಿದ್ದೆ ಅಂದ್ರೆ ಲಾಗ್ ಚ ಇದು ಮನಶಿಲ್ಪ ಅಫಿಷಿಯಲ್ ನಮ್ಮ ಚಾನಲ್ ಐತಲ್ರಿ ನಮ್ದು, ಅದ್ರೊಳಗೆ ಅಡುಗೆ ಪಡಿಗೆ ಮಾಡಿದ್ರೆ ಚೆನ್ನಾಗಿ ಚೆನ್ನಾಗಿ ತೋರ್ಸಕ್ಕೆ ಬರುತ್ತೆ ಅಂಥೇಳಿ ತೊಗೊಂಡೆ ರೀ. ಭಾಳ ಸಣ್ಣ ಆಗ್ಯಾವ. ಹಾಂ, ಅಂದ್ರೆ ಟ್ರಾನ್ಸ್ಪರೆಂಟ್ ಐತಲ್ಲ, ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಇದು ಮಾಡಿದೆ. ಆದ್ರೆ ಶಿಲ್ಪ ಸಣ್ಣ ಹಾಕೋವನ್ನ ಆತಳು ಕೇಳಂತಡ್ರಿ ಬಂತೆ. ಚಂದ ಅದಾವ, ಇರ್ಲೇ ಬೇಡ.
ಚಂದ ಇರ್ಲಿ ಅಂದೆ ನಾನು, ನೀವೇನು ಬೇಡ ಅಂತೀರ.
ಹಾಂ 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 ನೋಡ್ನ, ಇರ್ಲೇ ಬೇಡ.
ಅವನೇನಾದ್ರು ಹಾಂ
ಹಾಂ, ಹೆಂಗದ?
ಚಂದ ಅದಾವಲ್ಲ. ಇನ್ನೊಂದು ಒಂದ ಎರಡು ಇದಕ್ಕೆ ಸಣ್ಣ ದೊಡ್ಡದ ರೀ.
ಮಸ್ತ್ ಅದ. ಅಲ್ಲಿ ಒಳಗೆ ಐತಿ ಇನ್ನೊಂದು. ಇಷ್ಟ ಸೇಮ್ ಸೈಜ್, ಒನ್ ಲೀಟ್ರ್ ಅದಾವ ಕರೆಕ್ಟ್.
ಮತ್ತೆ ಭಾರಿ ಆಗತ್ತೆ ನಮ್ಗೆ, ಭಾರಿ ಮಸ್ತ್ ಅದು ಅದ.
ಹೌದಾ? ನಂಗೆಲ್ಲ ಇನ್ನಷ್ಟು ದೊಡ್ಡ ಅಗಲಿರ್ಬೇಕಿತ್ತವು, ಎತ್ತರ ಭಾಳ ಅದಾವು.
ಹ್ಞೂ ಎತ್ತರ. ಹಾಂ, ಇಂಥವು ಎಲ್ಲ ಥರ ಮಾಡೋಕೆ ಚಲೋ ಇವು.
ಹೌದ್ರಿ?
ಹ್ಞೂ ಮಸ್ತ್ ಅದಾವು. ನಂಗಂತೂ ಭಾಳ ಇಷ್ಟ ಅದ ನೋಡ್ರಿ. ಶ್ರದ್ಧಾ ಅಕ್ಕ ಕೊಟ್ರಲ್ಲ ಅಂಥವ, ಅದು ದೊಡ್ಡದು, ಇವು ಅದಕ್ಕೆ ಸಣ್ಣದು.
ಹಾಂ, ಅದು ಇದಕ್ಕಿಂತ ದೊಡ್ಡದೈತೆ ಸೈಜ್.
ಚಂದ ಕ್ಯೂಟ್ ಅದ ನೋಡು. ಸ್ನೇಹಿತರೆ, ಈಗ ಪಾರ್ಸಲ್ ಬಂದೈತೆ ಇದ ನೋಡ್ರಿ ಶ್ರಗ್. ನಂಗೆ ಸಿಕ್ಕಾಪಟ್ಟೆ ಇಷ್ಟ ರೀ. ಮೊದಲೆಲ್ಲ ಜಾಸ್ತಿ ಇದನ್ನ ಹಾಕೋತಿದ್ದೆ ನಾನು, ಜಾ ಜಾಸ್ತಿ ಯೂಸ್ ಮಾಡ ಹಾಕೋತಿದ್ದೆ, ತೊಗೊಳ್ತಿದ್ದೆ. ಈಗ ನಡುವಂತೂ ಬಿಟ್ಬಿಟ್ಟಿದ್ರಿ. ಒಂದು ಐತಿ, ಅದು ಫುಲ್ಲು ದಪ್ಪ ಐತ್ರಿ, ಕಾಟನ್ ಸಿಕ್ಕಾಪಟ್ಟೆ ಕುದೀತೈತಿ. ಹಾಗಾಗಿ ಆಮೇಲೆ ಸೈಜನ್ನು ಸಿಕ್ಕಾಪಟ್ಟೆ ದೊಡ್ಡದೈತ್ರಿ ಅದು. ಒಂದ್ಸರಿ ಯಾವಾಗೊಮ್ಮೆ ಹಾಕೊಂಡಿದ್ದೆ ಅಷ್ಟ, ಅದು ಈ ಥರ ಕರೆಕ್ಟ್ ಸೈಜನ್ನು ಸಿಕ್ಕಿರ್ಲಿಲ್ಲ. ಆಮೇಲೆ ಇದು ಸ್ವಲ್ಪ ಬಟ್ಟೆ ಹೆಂಗೆ ಹಿಂಗೈತೆ ನೋಡ್ರಿ, ನೆಟ್ಟೆಡ್ ಐತಿ, ಫುಲ್ ನೆಟ್ಟನ ಅಲ್ಲ, ಪೂರ್ತಿ ಹಂಗೆ ಬಟ್ಟೆ ಥರನೇ ಐತೆ. ಅಲ್ಲೊಂದು ಇಲ್ಲೊಂದಷ್ಟು ಡಾಟ್ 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 ಐತಿ. ಇದನ್ನು ನಾನು ತೊಗೊಂಡಿದ್ದು ಯಾಕಂದ್ರೆ ಇದೊಂದು ಡ್ರೆಸ್ ಎಷ್ಟು ಚಂದ ಐತ್ರಿ, ಇದು ಹಾಕೊಂಡು ಎಷ್ಟು ಚಂದ ಲುಕ್ ಐತಿ. ಹಂಗೆ ಆದ್ರೆ ಹೇಳಿದ್ನಲ್ಲ ನಾನು, ನೀವು ಒಂದ್ಸರಿ ಕೇಳಿದ್ರಿ ನೀವು ಈ ಟಾಪ್ ಇದು ಇದ್ರ ಕೋಡು ಅಥವಾ ಲಿಂಕ್ ಇದ್ರ ಕೊಡ್ರಿ ಡ್ರೆಸ್ಸಿಂದ ಅಂತೇಳಿ. ಈ ಥರ ಐತಿ ಇದು ಒಳಗಡೆ ಈ ಕಡೆ ಕಲರ್ ಈ ಕಾಂಬಿನೇಷನ್ ಭಾರಿ ಚಂದ ಐತಿ. ಆದ್ರೆ ಈ ಟಾಪಿಗೆ ಅಂತೇಳಿ ತರ್ಸಿದ್ನ ಇದನ್ನು. ಅದು ಬಟ್ಟೆ ಭಾಳ ತೆಳು ಐತ್ರಿ ಇಲ್ಲಿ ಮೇಲೆ ಇರೋದು ಒಂದು, ಹಾಗಾಗಿ ಅದು ಅಷ್ಟು ಸಫಿಸಿಯೆಂಟ್ ಅನ್ ಅನ್ನಿಸ್ತಿದ್ದಿಲ್ಲ. ಹಾಗಾಗಿ ಅದಕ್ಕೆ ಅದ್ರ ಜೊತೆಗೆ ಮೇಲೆ ಇದನ್ನ ಹಾಕೊಂಡ್ಬಿಟ್ರೆ ಚಿಂತೆ ಇರಲ್ಲ ರೀ, ವೇಲಿನ ಅವಶ್ಯಕತೆ ಇರೋದಿಲ್ಲ.
ದುಕ್ಲೆ ದುಕ್ಲೆ ದುಕ್ಲೆ
ಆಮೇಲೆ ಆ ಬಟ್ಟೆನ ತೆಳು ಐತಲ್ರಿ, ಹಾಗಾಗಿ ಸ್ವಲ್ಪ ಅನ್ಕಂಫರ್ಟ್ ಫೀಲ್ ಆಕೈತಿ ನಂಗೆ ಈ ಡ್ರೆಸ್ ಹಾಕೊಂಡು ಸರ್ತಿ ಒಮ್ಮೆ.
ಯಾಕಡೆ ದುಕ್ಲೆ ಆತಲ್ಲಿ
ಯಜಮಾನ್ರು ಬೈದ್ಬಿಟ್ಟಿದ್ರು ಒಂದು ಸರಿ ಇದನ್ನ ಹಾಕೊಂಡಾಗ ಹೊರಗಡೆ ಹೋಗಿದ್ದಕ್ಕೆ, ಅದು ಸರಿ ಇಲ್ಲ ಡ್ರೆಸ್ ಅಂತೇಳಿ. ಹಾಗಾಗಿ ಇದನ್ನ ತರ್ಸೇನ್ರಿ ಈ ಈ ಡ್ರೆಸ್ ಸಲುವಾಗಿನ. ನಂಗೆ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತೊಗೊಂಡಿರೋಂಥ ಡ್ರೆಸ್ ರೀ ಇದು. ಭಾರಿ ಚಂದ ಐತಿ, ಎಷ್ಟು ಫ್ರೀ ಐತ್ರಿ, ಈ ಥರ ಫ್ರೀ ಐತಿ, ಭಾರಿ ಚಂದ ಐತಿ. ಆಮೇಲೆ ಇದನ್ನು ಸೈಜ್ ಕರೆಕ್ಟ್ ಸಿಕ್ಕೈತಿ ನನ್ಗೆ. ಈ ಥರ ಭಾಳ ಅಂದ್ರೆ ಭಾಳ ಇಷ್ಟ ಆಗುತ್ತೆ. ಮೊದಲೆಲ್ಲ ಚಿ ಸಿಕ್ಕಾಪಟ್ಟೆ ಉಡ್ತಿದ್ರಿ ನಾನು, ಯಜಮಾನ್ರಿಗೆ ಈ ಥರ ಇಷ್ಟ. ವೇಲ್ ಕಂಫರ್ಟ್ ಆಗದೆ ಇದ್ರೆ ಇಂಥವು ತೊಗೊಂಡು ಹಾಕೊಳ್ಳೋದು ಚಲೋ, ನೋಡೋಕನ ಲುಕ್ ಅನ್ನಿಸ್ತೈತಿ, ಒಂಥರ ಚಂದ ಕಾಣಿಸ್ತಿರ್ತೈತಿ, ಹೊಸ ಲುಕ್ ಇರ್ತೈತಿ. ವೇಲ್ ಆದ್ರೆ ಈ ಆ ಕಡೆ ಎಳಿತಿ ಈ ಕಡೆ ಎಳಿತಿ ಸ್ವಲ್ಪ ಗಸಿಬಿಸಿ ರೀ ಮಕ್ಳು ಮರಿ ಕರ್ಕೊಂಡು ಹೋಗುವಾಗ ದೊಡ್ಡ ದೊಡ್ಡ ವೇಲ್ ಹಾಕೊಳೋದು ನಾನು. ಹಂಗೆ ಅದ್ರಾಗ ನಾವು ಸ್ವಲ್ಪ ಶಾರ್ಟ್ ಏನು ಜಾಸ್ತಿ ಮೇಂಟೈನ್ ಮಾಡೋಕ್ಕಾಗಲ್ಲ, ವೇಲ್ ಆಯಿತು ಸಾರಿ ಆಯಿತು ಹಂಗೆ. ಹಾಗಾಗಿ ಈ ಥರ ಹಾಕೊಂಬಿಟ್ರೆ ಕಿರಿಕಿರಿ ಇರಲ್ಲ ರೀ, ಬಟ್ಟೆ ಮೇಲೆ ಗಮನ ಹೋಗ್ತಿರಲ್ಲ, ಮೇನಾಗಿ ಆರಾಮಾಗಿ ಕಂಫರ್ಟಾಗಿ ಹೋಗ್ಬೋದು. ಈಗೆಲ್ಲಾದ್ರೂ ನಾವು ಟ್ರಿಪ್ಪು ಟೂರು ಲಾಂಗ್ ಜರ್ನಿ ಎದಕ್ಕಾರ ಹೊಂಟ್ವಿ ಅಂದ್ರೆ ಈ ಥರ ಡ್ರೆಸ್ ಇದ್ರೆ ಆರಾಮ್, ಒಟ್ಟೆ ಕಿರಿಕಿರಿ ಅನ್ಸಲ್ಲ ಏನೊಂದು. ನೆಕ್ ನೋಡ್ರಿ ಫುಲ್ ಐತಿ, ಭಾರಿ ಚಂದ ಐತ್ರಿ ಕ್ವಾಲಿಟಿ ಮಾತ್ರ. ಬೇಕಾ ನಾ ಇದ್ರದ್ದು ಕೋಡ್ ಕೊಟ್ಟಿರ್ತೀನಿ. ಕ್ವಾಲಿಟಿ ಎಷ್ಟು ಸಾಫ್ಟ್ ಐತಿ ಗೊತ್ತ್ರಿ, ನಂಗದು ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತಿದೆ. ಸೈಜ್ ನಮ್ಮ ಮನೆ ತಗೋ ಮಮ್ಮಿ ಎಷ್ಟು ಚಂದ ಆಗೈತಿ ಮಮ್ಮಿ ಅಂತಾನೆ ಅಲ್ಲ, ಚಂದ ಐತಿ ಕಂದ.
ಚಂದ ಐತಿ.
ಹ್ಞೂ
ನೋಡಿ ನಮ್
ಯಾಕಂದ್ರೆ ಭಾಳ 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 ಬೇಸರ ಆಗ್ಬಿಟ್ಟಿತ್ತು ನಂಗೆ ಇದನ್ನ ಪ ಇಷ್ಟಪಟ್ಟು ತೊಗೊಂಡು ಮೂಲಿಗಿಟ್ನೆಲ್ಲ ಹೊಸ ಡ್ರೆಸ್ನ ಅಂತೇಳಿ. ಹಾಗಾಗಿ ಯೋಚನೆ ಮಾಡಿ ತಲೆ ಓಡಿಸಿದೆ, ಓ ಇದನ್ನ ತೊಗೊಂಡ್ರೆ ಸರಿ ಹೋಗುತ್ತಾ ಅಂತೇಳಿ. ಹೆಂಗೈತಂತ ಕಮೆಂಟ್ ಮಾಡಿ ಹೇಳ್ರಿ, ಇಷ್ಟ ಇದ್ದರೆ ಹೋಗಿ ತೊಗೊರಿ, ಕೊಡ್ಬೋದು. ಇದು ಭಾಳ ಅಂದ್ರೆ ರೊಕ್ಕ ಇಲ್ರಿ ಇದಕ್ಕೆ, ಎಷ್ಟೋ ಒನ್ ಫಾರ್ಟಿ ಏನು ಹೆಂಗೆ ಕೊಟ್ಟಿರ್ಬೇಕು ನಾನು, ಒನ್ ಫಾರ್ಟಿ ಅಥವಾ ಒನ್ ಟ್ವೆಂಟಿ ಕೊಟ್ಟಿರ್ಬೇಕು. ಸಾಫ್ಟ್ ಬಟ್ಟೆ ಸಿಕ್ಕಾಪಟ್ಟೆ ಇಷ್ಟ ಐತಿ, ಮತ್ತು ಹೊಸ ಥರ ಪ್ಯಾಟರ್ನ್ ಐತಿ ಡಿಸೈನ್. ಹಾಗಾಗಿ ಈಗ ನಾವು ಚಹಾನು ಕುಡಿದ್ವಿ ರೀ, ಕುಂತರ ಮಾತಾಡ್ತೀನಿ ಏನಾರ ಐತಿ. ಯಜಮಾನ್ರು ಚಹಾ ಕೊಟ್ಟು ಕಳ್ಸಿದ್ರಿ, ಚಹಾನು ಕುಡ್ದೆ. ಅವ್ರಿಗೆ ಮನ್ವಿತಿಗೆ ಸ್ವಲ್ಪ ಗೋಬಿ ಅಂತ ಅಂದಿದ್ದಂದ್ರೆ ಹಂಗೆ ಒಂದು ಆಫ್ ಬರೀ ಆಫ್ ಗೋಬಿ ಕೊಟ್ಟು ಕಳ್ಸಿದ್ರು. ಅದ್ರ ಒಂದು ಎಂಟು ಪೀಸ್ ಇದ್ದಿದ್ದಿಲ್ಲ. ಅವನಂತೂ ತಿನ್ನಲ್ಲ ಮನ್ ತನ್ಮಯ ಅಂತವೆಲ್ಲ. ನಾವು ತಿನ್ ನಾನು ಮನೆ ಸ್ವಲ್ಪ ಸ್ವಲ್ಪ ತಿಂದು ಚಹಾ ಕುಡಿದ್ವಿ.
ಉಪ್ಪಿಟ್ಟು ಅಲ್ಲಿ ತಂದು
ಉಪ್ಪಿಟ್ಟಾಗಿತ್ತಾ, ಬಿಸಿ ಬಿಸಿದು ಹಾಕಿ ಅದು ಉಂಡು ದುಂಡಗಾಗ್ತಿತ್ತು, ಅದಕ್ಕೆ ಉಪ್ಪಿಟ್ಟಾದಂಗೆ ಆಯ್ತದಂತೈತೆ ಅದು. ಸ್ವಲ್ಪ ಮತ್ತು ತನ್ಮಯಿಗ ಕೆಮ್ಮಿಗ ಸ್ವಲ್ಪ ಅವನ್ಗೆ ಅಲರ್ಜಿ ಕೆಮ್ಮು ನಮ್ಮ ಮನ್ವಿತಗೆ ಹಂಗೆ ಬರ್ತಿತ್ತು ಅವಾಗ ಸೇಮ್ ಇದೇ ವಯಸ್ಸಿನಾಗ.
ಇಲ್ಲಿ ಬಂದು ನೋಡು ಅಲ್ಲಮ್ಮ ಇಲ್ಲಲ್ಲ ಅಂತ.
ಹ್ಞೂ ಆರಾಮಾಗೇನಂತ ನೋಡ್ರಿ ಈಗ ಬಂಗಾರಿ ಬಂದು ನೋಡ್ರಿ ಇಲ್ಲ ನಾನಂತ ಮಾತಾಡ ಹಾಯ್ ಅಂತ.
ಆಯ್ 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 ಆಯ್.
ಅಯ್ ಇಂಥ ಸೋಗ್ ಮಾಡೋದು ಕಡಿಮೆ ಮಾಡಿ ಸ್ವಲ್ಪ, ಅಲ್ಲಿ ಮಾತಾಡ. ಹ್ಞೂ ಮಾತಾಡ.
ರಾತ್ರಿ ಅಡುಗೆಗೆ ಮಾಡ್ಬೇಕ್ರಿ, ರೆಡಿ ಮಾಡ್ಕೋಬೇಕು. ಇವತ್ತು ಮಧ್ಯಾಹ್ನ ಊಟ ಅಷ್ಟಕಷ್ಟ ಆಗೈತೆ, ಅನ್ನ ಸಾರು ಹೊಟ್ಟೆ ತುಂಬಿಲ್ಲ. ಅದು ಬರೀ ಅನ್ನ ಸಾರು ಆದ್ರೆ ಎತ್ತಾಗ ಹೊಟ್ಟೆ ತುಂಬಲ್ರಿ ನಮಗೆ. ಅದು ಹೆಂಗೆ ಕೆಲವು ಕಡೆ ಬರೀ ಅನ್ನ ಸಾರು ಉಣ್ತಿರ್ತಾರಪ್ಪ, ಅದು ಹೆಂಗೆ ಒಂಥರ ಅನ್ಸ್ಬಿಡ್ತೈತೆ ರೀ. ನಮ್ಗೆ ರೊಟ್ಟಿ ಮುದ್ದೆ ಚಪಾತಿ ಇನ್ನೊಂದು ಇದ್ರನ್ನ ಬರೀ ಅನ್ನ ಸಾರು ಅಂತೂ ಊಟ ಅಲ್ಲ ಅಲ್ಲ ನಮ್ಗೆ. ಇನ್ನು ಪಲಾವ್ ಅಂದ್ರೆ ಸ್ವಲ್ಪ ತಿನ್ ಹೆಚ್ಚಾಗಿ ತಿಂತೀವಿ ಹೊಟ್ಟೆ ತುಂಬೋರಿಗೆ, ಯಾಕಂದ್ರೆ ಅದ್ರ ತುಂಬ ತರಕಾರಿ ಇರ್ತೈತಿ. ಈಗ ಬರೀ ಪ್ಲೇನ್ ಅನ್ನ ಸಾರು ಅಂದ್ರೆ ಅದು ಹೊಟ್ಟೆ ತುಂಬಿರಲ್ರಿ. ನಾ ಅದ್ರ ಮೇಲೆ ಬಿಡೋದನ್ನು ಕಡಿಮೆ ರೀ. ಅದಷ್ಟರ ಮೇಲೆ ಈ ಇವತ್ತಿತ್ತಲ್ಲಿ ಈ ಥರ ಸಿಚುವೇಶನ್ ಇದ್ದಾಗ ಅನಿವಾರ್ಯಪ್ಪ ಹೊರಗಡೆ ತಿಂದಾನ ದುಡ್ಡು ವೇಸ್ಟ್ ಮಾಡ್ದಾನ ಇಲ್ಲೇ ಮನ್ಯಾಗ ಒಂದು ಏನೋ ಮಾಡ್ಕೊಂಡು ತಿನ್ಬೇಕಂತ ಈ ಥರ ಸಿಚುವೇಶನ್ ಬಂದಾಗ ಮಾತ್ರ ಅನ್ನ ಸಾರು ಅಷ್ಟು ಮಾಡೋರಿ, ಬಿಟ್ರೆ ಏನಾದರೂ ಮಾಡಿರ್ತೀನಿ. ಏ ಸೋಫಾ ಮೇಲೆ ಯಾಕೆ ಬರಾಕತ್ತೀರ ಅಪ್ಪರಿ?
P Q
ಏ ಯಾಕೆ ಬರಕ್ಕೆ ಮತ್ತೆ ಎಲ್ಲಿ ಜಾಗಿಲ್ಲನ? ಹಾಂ
ಇಲ್ಲ ಇಲ್ಲ
ಇಲ್ಲ ಇಲ್ಲ ಇಲ್ಲ ಬಂದಾನ್ರಿ.
ನಾನಿಲ್ಲಿ
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ ಎಲ್ಲರೂ ಹೆಂಗಿದ್ದಾರೆ? ಎಲ್ಲರೂ ಆರಾಮಿದ್ರೆ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ ರೀ, ಮಸ್ತ್ ಅದೀವಿ. ಬರ್ರಿ ಇವತ್ತಿನ ಲಾಗು ಈಗ ಸಂಜೆಯಿಂದ ಚಾಲು ಮಾಡಕತ್ತೀನಿ. ಟೈಮ್ ಆಗಿದ್ರೆ ಕರೆಕ್ಟಾಗಿ ನಾಲ್ಕು ಹತ್ತು ನಾಲ್ಕು ಹದಿನೈದು ಆಗಿರ್ಬೇಕು ರೀ. ಬೆಳಗಿಂದ ಲಾಗು ಚಾಲು ಮಾಡೋಕೆ ಆಗಲಿಲ್ಲ, ಯಾಕಂದ್ರೆ ಆರಾಮಿಲ್ಲ ರೀ ನಂಗೆ. ಫುಲ್ ನೆಗಡಿ ಆಗೈತಿ, ಗಂಟ್ಲೆಲ್ಲ ಬೆಳಿಗ್ಗೆ ಮಾತಾಡೋಕೆ ಬಂದಿಲ್ಲ ಎಷ್ಟೊತ್ತರೆಗೂ. ಹಾಗಾಗಿ ಲಾಗ್ ಹೆಂಗೆ ಮಾಡೋದು? ನಂಗೆ ನೆಗಡಿ ಬಂತ ಸೀದಾ ಗಂಟ್ಲು ನೋವು ಬರ್ತೈತೆ ರೀ. ಹ್ಞೂ ಒಂಥರ ಕಫದಂಗಾಗಿ ಎದೆ ಉರಿಯೋದೆಲ್ಲ ಆಗೈತೆ. ಹಂಗಾಗಿ ಲಾಗ್ ಸ್ಟಾರ್ಟ್ ಮಾಡೋಕೆ ಹೋಗಲಿಲ್ಲ. ಅಡುಗೆಗೆ ಜಾಸ್ತಿ ಏನು ಮಾಡ್ಕೊಂಡಿಲ್ಲ ರೀ ಇವತ್ತು. ಮನ್ವಿದು ಬಾಕ್ಸಿಗೆ ಮಾಡಿದ್ದೆ ಅಷ್ಟೇ. ಮಲ್ಕೊಂಡಿದ್ದೆ. ಮಲ್ಕೊಂಡು ಯಜಮಾನ್ರು ಈಗ ಎದ್ದು ಹೋದರು, ಅಂಗಡಿಗೆ ಹೋದರು, ಎಬ್ಸಿದ್ರು. ನಾನು ಈಗ ಎದ್ದೀನಿ ರೀ. ಬರ್ರಿ ಇವತ್ತಿನ ಸಂಜೆಯಿಂದ ನೈಟ್ವರೆಗೆ ರೂಟೀನ್ ಹೆಂಗಿರುತ್ತಂತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಏನೆಲ್ಲ ಆಗುತ್ತೆ ನೋಡ್ಕೊಂಡು ಬರ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಸೌಂಡ್ ಎಷ್ಟು ಗದ್ದಲಾಗುತ್ತಂದ್ರೆ ನಮ್ಮ ಮನ್ಯಾಗ, ಯಪ್ಪ ದೇವ್ರೆ, ಏನೊಂದು ಮಾಡೋಕ್ಕೂ ಏನದು ಒಂಥರ ಶಾಂತ ವಾತಾವರಣನೇ ಇಲ್ಲ. ಯಾಕಂದ್ರೆ ಮೇನ್ ರೋಡಿಗೆ ಆಗತ್ತೆ, ಅದ್ರಾಗ ದೊಡ್ಡ ದೊಡ್ಡ ಗಾಡಿ ಅಡ್ಡಾಡ್ತಾವೆ, ಬರೀ ಟಮ್ ಟಮ್ಮು ಟ್ಯಾಕ್ಟ್ರ್ ಟಮ್ ಟಮ್ಮು ಟ್ಯಾಕ್ಟ್ರ್ ಇವ ಜಾಸ್ತಿ ನಮ್ಮ ಮನೆ ಹತ್ರ ಈ ರೋಡ್ನ್ಯಾಗ. ಹಾಗಾಗಿ ಧೂಳಕ್ಕೆ ಕಡಿಮೆ ಇಲ್ಲ, ಸೌಂಡಿಗೆ ಕಡಿಮೆ ಇಲ್ಲ, ಒಟ್ಟಿನಲ್ಲಿ noise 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 pollution ಭಾಳ ಐತಿ ಇಲ್ಲಿ. ಬರ್ರಿ ಹೇಳ್ತೀನಿ ನಿಮ್ಗೆ ಇವತ್ತು ಬೆಳಗ್ಗೆ ನಾನು ಏನು ಮಾಡೀನಿ ಅಂತೇಳಿ. ರಾಶಿ ಬಟ್ಟೆ ಅದಾವ, ಈಗ ತೆಗೆದು ಹಾಕ್ತೀನಿ ನೋಡ್ರಿ ಅದನ್ನ. ಅಷ್ಟು ಬಟ್ಟೆ ಒಗೆದು ಸುಸ್ತಾಗ್ಬಿಡ್ತು. ಮಲ್ಕೊಂಡಾಕಿ ಮಧ್ಯಾಹ್ನ ಅಷ್ಟಕಷ್ಟ ಊಟ ಮಾಡೋಣ ನೋಡ್ರಿ. ಒಂದು ಸ್ವಲ್ಪ ಇಷ್ಟು ಉಳಿದು ತೆಗೆದು ಹಾಕ್ತೀನಿ. ಬಿಸಿಲು ಆ ಪರಿ ಚುರು ಚುರು ಬಿಸಿಲಿತ್ತು, ಉತ್ತರ ಬಿಸಿಲು. ಅದು ನೋಡೋಕ್ಕಾಗ್ದೆ ಅಷ್ಟು ಬಟ್ಟೆ ಒಗೆದು ಮಲ್ಕೊಂಡಾಕಿ ಈಗ ಎದ್ದೇನು. ಬಟ್ಟೆ ತೆಗೆದು ಹಾಕೋಣ ಬರ್ರಿ ಈಗ.
ನೋಡಿ ಅಲ್ಲಿ ನಾನು ಬಂದೈತೆ.
ಎಷ್ಟು ಬಿಸಿಲಿದ್ದ ಎಲ್ಲ ಹೆಂಗೆ ನೋಡ್ರಿ, ಸಕ್ಕೆಟ್ ಅರಿಬೆನ ಆ ಪರಿ ಬಿಸಿಲಿತ್ತು. ಈಗ ಮನೆಗೆ ಬರೋ ಟೈಮ್ ಆತ್ರಿ. ಇನ್ನು ಬೇಗ ತೆಗೆದು ಒಳಗಿಟ್ಟು ಮನೆಗೆ ಕರ್ಕೊಂಬಂದು ಎಲ್ಲ ಮಡ್ಚಿಡ್ಬೇಕ್ರಿ. ಇವು ಫ್ರಂಟ್ ದಪ್ಪ ಇತ್ತಲ್ಲ, ಒಣಗಿಲ್ಲ, ಹಾಗಾಗಿ ಇಲ್ಲೇ ಬಿಡ್ತೀನಿ. ಮನೆ ಬಂದ್ರೆ ಬಸ್ ಬಂತು,
ಏನ
ಬಸ್ ಸೌಂಡ್ ಆತು, ಹಾರ್ನ್ ಆತು.
ಬಂದಿಲ್ಲ.
ಎಲ್ಲ ಬಟ್ಟೆಯನ್ನು ತೊಗೊಂಡು ಬಂದು ಮಡ್ಚಿಡಾಕತ್ತೀನಿ ರೀ ಬಟ್ಟೆ, ಯಾಕಂದರೆ ಎರಡು ದಿನದ್ದು ಇದ್ವು. ಆಮೇಲೆ ಯಜಮಾನ್ರು ಯಾವಾಗಾರ ಒಂದೊಂದು ಸರಿ ಉಟ್ಕೊಂಡು ಹೋಗಿರ್ತಾರಲ್ಲ ರೀ ಜೀನ್ಸ್, ಅವೆಲ್ಲ ಹಾಗೆ ಇರ್ತಿದ್ವು. ದಿನ ದಿನ ಒಗೆದ್ರೆ ಏನೂ ಅಷ್ಟು ಕಷ್ಟ ಆಗೋದಿಲ್ಲ. ಎರಡು ದಿನ ಆಗಿದ್ವೇನ್ರಿ ಅವು ಬಟ್ಟೆ, ಎರಡು ದಿನದ ನಿನ್ನೆದು ಇವತ್ತಿಂದು, ಹಾಗಾಗಿ ಭಾಳ ಇದ್ವು. ಇಷ್ಟೊಂದು ಬೆಳಿಗ್ಗೆ ಬೆಳಿಗ್ಗೆ ಒಗೆದು ಹಾಕ್ಕೊಂಡು ಹಾಕ್ಕೊಂಡಿದ್ದೆ. ಅವನ್ನ ಆಗಿಂದಾಗ ಮಡ್ಚಿಟ್ಬಿಟ್ರೆ ಎಲ್ಲ ಕೆಲಸ ಸೇರಿ ಹೋಗ್ಬಿಡ್ತಾರೆ. ಆಮೇಲೆ ಮಡ್ಚಿದ್ರಾತಂತೆ ಒಂದು ಸ್ವಲ್ಪ ಏನದು ಬೇಜಾರು ಮಾಡ್ಕೊಂಡು ಬಿಟ್ವಿ ಅಂದ್ರೆ ಆ ಕೆಲಸ ಅಲ್ಲೇ ಉಳಿತೈತಿ, ಮತ್ತು ಹೊಳ್ಳಿ ಬೇಗ ಮುಟ್ಟೋಕ್ಕೂ ಆಗಲ್ಲ ರೀ ಅದನ್ನ. ಹಾಗಾಗಿ ಆಗಿನ ಕೆಲಸ ಆಗಿಂದಾಗ ಸ್ವಲ್ಪ ಲೇಟ್ ಆಗೋಲ್ತಕ ಫಾಸ್ಟಾಗಿ ಮಾಡಿಬಿಡ್ಬೇಕು. ಒಂಚೂರು ಹಿಂದಕ್ಕೆ ಹೋಗೋದು ಅಂದ್ರೆ ಅಲ್ಲಿ ಅಲ್ಲೇ ಇರ್ತೈತಿ ಅದು ಕೆಲಸ. ಹಂಗೆ ಮನ್ವಿತ್ ಬರೋ ಟೈಮ್ ಆಯ್ತು. ಇನ್ನು ಐದು ನಿಮಿಷದ ಭಾರಿ ಜೋರು ನಂದೆಲ್ಲ ಕೆಲಸ ಮಾಡೋದು. ಬ ಹಾರ್ನ್ ಹೊಡಿತು ಓಡೋದೆ ಮನು ಕರ್ಕೊಂಬರಾಕ.
ನಮ್ಮ ಮಮ್ಮಿ ನಮ್ಮ ಅಣ್ಣನಂತ ತಂದು ಬರ್ಬೇಕಂತ. S T T O two S T T O two S T T O two S T T O two. Mano!
ಶುರು
Mano! Mano! Mano!
Manu Manu ಓ ಅನ್ನು ಮನು.
ಅಬ್ಬ ಬಂದ್ರೆ ಮನ್ವಿತ ಮನ್ವಿತನ ಕರ್ಕೊಂಬರತ್ಲೆ ಸಾಕಾಗಿ ಬಿಡ್ತೈತಿ.
ಇಲ್ಲಿ
ಇಲ್ಲೇ ಮುಂದೆ ಅಂದ್ರೆ
ಮನೋ ಒಂದೊಂದು ತಿನ್ನು. ಮನೋ ಇಂದ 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 ಎಷ್ಟು?
ಅಂದ್ರೆ ನಾಲ್ಕು ನಾಲ್ಕು ರೋಡ್ಗೆ ನಿಲ್ಲುತ್ರಿ ಅದು ಸರ್ಕಲ್ಗೆ.
ಹಾ.
ಕತ್ರಿ ಕ್ರಾಸ್ ಅಂತಾರಲ್ಲ, ನಾ ಹಿಂಗೆ ನಾಲ್ಕು ಕಡೆ ದಾರಿನೂ ಹೋಗಲ್ಲೇ ನಿಲ್ತೈತಿ. ಯಾವ ಕಡೆ ಗಾಡಿ ಬರ್ತೈತಿ ಅಂತ ಭಯ ಭಯ ಆಗ ಬಿಡ್ತೈತಿ.
ತಿಂದೆ. ಮತ್ತೆ ಮನೋ
ಫ್ರೆಶ್ ಅಪ್ ಹಾಕಂದ, ಫ್ರೆಶ್ ಅಪ್ ಹಾಕ್ತೀನಿ. ತಾಲಿ ಮಾಡಿ ಡಬ್ಬಿ ಆಪಲ್ ತಿಂದೀನಿ,
ಮನೋ
ರೈಸು ತಿಂದ.
ದೋಸೆ.
ಖಾಲಿ ಐತಿ ಬಿಡೋದು. ತಾಲಿ ಏನೈತೆ ಅದು?
ಐತಿ.
ಏ ತಾ ಸುಂದ್ರಿ.
ದೋಸೆ.
ಇಲ್ಲಮ್ಮ, ಬಾಕ್ಸ್ ಖಾಲಿ ನೋಡು. ಹ್ಞೂ
ಏ ಐತಿ ಅಲ್ಲ.
ಐತಿಲ್ಲ, ಶಿಳ್ಳ ಶಿಳ್ಳ.
ಇಲ್ಲ ಐತಿ.
ಸ್ನೇಹಿತರೆ, ಈಗ ನೋಡ್ರಿ ಮನ್ವಿತ್ ಬಂದ, ಡ್ರೆಸ್ ಚೇಂಜ್ ಮಾಡೆ ಮಾಡಾಕತ್ತೇನ್ರಿ ಈಗ. ಈಗ ಫ್ರೆಶ್ ಅಪ್ ಆಗಿ ಮನು, ಫ್ರೆಶ್ ಅಪ್ ಆಗಿ ಮನು ಅಂತ ಒಂದು ಹತ್ತು ಹದಿನೈದು ನಿಮಿಷ ಒದರ್ಕೊಂಡ ನಾನು. ಅಲ್ಲಿಂದ ಊಟ ಮಾಡ್ಸಕ್ಕೆ ಊಟ ಮಾಡ್ಸೋಕ್ಕಂತೂ ಅದು ದೊಡ್ಡ ಸುದ್ದಿನ ರೀ. ಪಟ ಪಟ ಹೋಗಿ ಫ್ರೆಶ್ ಅಪ್ ಆಗಿ ಬಾ. ಸ್ವೀಟ್ ಮಾಡೀನಿ, ಸಜ್ಕ ಮಾಡೀನಿ, ಸಜ್ಕ ತಿನ್ನು.
ನೀನು ಕೊಡು.
ನಾನು ಕೊಡಿಸ್ಲ? ಸ್ಪೂನ್ ಕೊಡ್ತೀನಿ. ಆರೈತಿ ಭಾಳ ತತ್ ಮಾಡಿ. ಸರಿ, ನಾನು ತಿನ್ನಿಸ್ತೀನಿ. ಬಟ್ ಪಾಪ ಎಗ್ ರೈಸ್ ತಂದ ನಿನಗೆ, ಎಗ್ ರೈಸ್ ತಿನ್ನು ಸಜ್ಕ ಕುಡ್ದು, ಆಯಿತಾ? ಇವತ್ತು ಮಲ್ಕೊಂಬಿಟ್ಟಿದ್ದೆ ನಾನು. ಬೆಳಿಗ್ಗೆ ಒಂದು ರೈಸ್ಗೆ ಒಂದು ಡಬ್ಬ ಬಾಕ್ಸಿಗೆ ಮಾಡಿ, ಅದು ವೈಟ್ ರೈಸ್ ಇತ್ತು, ಅದಕ್ಕೇನು ಮಾಡೋಕ್ಕಾಗಲಿಲ್ಲ ಎದ್ದು. ಹಾಗಾಗಿ ಎಗ್ ರೈಸ್ ತೊಗೊಂಬಂದಿದ್ರು ಅವರು.
ಮಮ್ಮಿ ಎಲ್ಲಿ ಐತಿ?
ನಾ ಅದನ್ನೂ ತಿಂದಿರಲಿಲ್ಲ. ಆ ಮಗ್ಗು ಬರ್ತಂತ ಇಟ್ಟೋಗ್ಯಾರ.
ಮಮ್ಮಿ ಮಮ್ಮಿ ಎಲ್ಲೈತಿ ಸಜಿತ?
ಸಜ್ಜಕ ಅಲ್ಲೇ ಐತೆ ಗ್ಯಾಸ್ ಮೇಲೆ.
ಅವ್ವ ನಾನು ನೋಡಲಿಲ್ಲ.
ಹಾಂ ಕರೆಕ್ಟ್, ನೀವು ಮಲ್ಕೊಂಡಿಲ್ಲ ಕಂದ, ನೀ ಅಮ್ಮ ಉಂಡು ಮಲ್ಕೊಂಡಿಲ್ಲ. ಅವಾಗ ಮಾಡ್ದೆ ನಾನು. ಪಪ್ಪ ಬಂದಮೇಲೆ ಬಿಸಿ ಸಜ್ಜಕ ಮಾಡಿದ್ದೆ.
ಇವಾಗ ಮಕ್ಕೊಂಡೋಣ.
ಇವನ ಇವತ್ತು ಕರೆಕ್ಟ್ ಎರಡು ಗಂಟೆಗೆ ಮಕ್ಕೊಂಡಿದ್ದ. ಎರಡು ಗಂಟೆಗೆ ಮಕ್ಕೊಂಡು ನಾಲ್ಕು ಗಂಟೆಗೆ ಎದ್ದಾನ, ಮೂರು ಗಂಟೆಗೆ ಎದ್ದಾನ. ಹ್ಞೂ ಸರಿ ನಡಿ, ಫ್ರೆಶಪ್ ಓ ಫ್ರೆಶ್ ಅಪ್ ಆಗ.
ಸೀದಾ ಸಬಾಸು
ನೋಡ್ರಿ ಏನು ಮಾಡ್ತಾನೋ. ನಿಮ್ಮ ಮನೆಗೂ ಇದೇ ಥರ ಅದಾನ ಮಕ್ಕಳು?
ಸೀದಾ ಸಬಾಸು ಸೀದಾ ಸಬಾಸು.
ಸ್ಕೂಲಿಂದ ಬಂದಮೇಲೆ ಇಷ್ಟ ಕಿರಿ ಕಿರಿ ಕೊಡ್ತಾನೆ ಹೇಳ್ತೀನಿ ರವ. ಸ್ಕೂಲಿಂದ ಬಂದಮೇಲೆ ಬೆಳಿಗ್ಗೆ ಎದ್ದು ಸ್ಕೂಲಿಗೆ ಹೋಗೋರ್ಗು ರೆಡಿ ಆಗೋರ್ಗು ಜಗ್ಗು ತಲೆ ತಿಂತಾನ್ರಿ. ಹೇ ಚಪ್,
I stop.
ಬೇಗ ಹೋಗಂದ. ನಂಗೆ ಆರಾಮಿಲ್ಲಪ್ಪ, ನಂಗೆ ಒದರ್ಸಬೇಡ ನೋವು, ನಂಗೆ ಸುಸ್ತಾಗತೈತಿ ಕರೆ ನಮ್ಮನ ಹೋಗು. ನಾ ಇಲ್ಲ ಮಲ್ಕೊಂಡ್ಬಿಡ್ತೀನಿ, ಏನು ಮಾಡೋದೇ ಇಲ್ಲ ನೋಡಿ ಈಗ ಮತ್ತೆ ನಿಂಗೆ. ಬೇಗ ಫ್ರೆಶ್ ಅಪ್ ಬಾ, ಅಮ್ಮ ಹಾಕ್ಕೊಡ್ತೀನಿ. ಸ್ನೇಹಿತರೆ, ಈಗ ಟೈಮ್ ಆಗೈತೆ ರೀ ಏಳುವರೆ. ಸಂಜೆದು ಎಲ್ಲ ಕೆಲಸ ಮುಗಿಸಿ ಸ್ವಲ್ಪ ಚಹಾ ಮಾಡಿಕೊಂಡು ಕುಡಿದು ಹ್ಞೂ ಕುಡಿದ್ರೆ ನಮ್ಮ ಮನ್ವಿತು ಹೋಮ್ವರ್ಕ್ ಮಾಡಾಕತ್ತೇನೆ ರೀ. ಈಗ ಸ್ವಲ್ಪ ಕೆಲಸ ಐತಿ.
ಕಲರ್ ಮಾಡೋ
ಈಗ ನಿನ್ನೆ ತೊಗೊಂಬಂದಿದ್ದು ಕಿರಾಣಿ ಎಲ್ಲ ತೆಗೆದಿಡ್ಬೇಕ್ರಿ. ಡಬ್ಬಿಗೆ ಏನೆಲ್ಲ ಖಾಲಿ ಆಗೈತಿ ಎಲ್ಲ ಇವತ್ತು ಇವತ್ತು ಬರೀ ಕ್ಲೀನ್ ಮಾಡೋದಾಗೈತೆ ಕೆಲಸ. ಆರಾಮಿಲ್ಲ ಅಂದರೂ ಕೂಡ ರಾಶಿ ರಾಶಿ ಬಾಂಡೆ ಮೂರು ಸಲ ಕಿತ್ತಿ ತಿಕ್ಕಿನ್ರಿ ಇವತ್ತು. ಎಲ್ಲ ಕಿರಾಣಿ ಡಬ್ಬಿನ ಖಾಲಿ ಆ ಸರ್ತಿ ಒಮ್ಮೆ ತೊಗೊಂಡು ತೊಗೊಂಡು ತಿಕ್ಕದು ಚಲೋ ರೀ. ಇಲ್ಲಾಂದ್ರೆ ಅವು ಅದ್ರ ಮೇಲೆ ಇಷ್ಟು ದಪ್ಪ ಅಂಟಂಟು ಜಿಗುಟ್ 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 ಆಗಿ ಆಗ್ಬಿಟ್ಟಿರ್ತೈತೆ ರೀ. ಅವ್ನ ಹಂಗೆ ಹಾಕಿದ್ವಿ ಅಂದ್ರೆ ಹಾಗಾಗಿ ಇವತ್ತು ಅವನ್ನೆಲ್ಲ ತಿಕ್ಕೊಂಡೆ. ಇದಾಗೈತೆ ಕೆಲಸ. ಈಗ ಅವಿಷ್ಟನ್ನು ಸೇರಿ ಮಾಡ್ಬೇಕ್ರಿ. ಇಷ್ಟನ್ನು ತುಂಬಿ ಇದನ್ನ ಟ್ರೈಫಾಡ್ಗೆ ಹಾಕ್ಬಿಡ ಕೈಯಾಗಾದ್ರೆ ಎಷ್ಟು ಅಡ್ಡಾಡೋದಾಗತ್ತೆ ಆ ಕಡೆ ಈ ಕಡೆ. ರಾತ್ರಿ ಅಡುಗೆಗೆ ಮಾಡ್ಬೇಕ್ರಿ, ಯಾಕಂದ್ರೆ ಮಧ್ಯಾಹ್ನ ಅಡುಗೆ ಏನು ಜಾಸ್ತಿ ಮಾಡಿದ್ದಿಲ್ಲ ನಾನು.
ಮಮ್ಮಿ ಬೋಟ್ ಒಂದು ಮಾಡ್ಬಿಟ್ಟೆ ಮುಗೀತು.
ಏನೇನು ತಂದಾರ ನಾನು ಒಂದಿಷ್ಟು
ಮಮ್ಮಿ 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 ನನ್ನಿಂದ ಹೆಲ್ಪ್ ಮಾಡಿ.
ಎರಡು ಮೂರು ತಿಂಗಳಿಂದ ತರಿಸ್ತಾ ಇರೋದು ಒಂದಿಷ್ಟು ತರ್ಸಿನ್ರಿ. ನೀ ಹೆಲ್ಪ್ ಮಾಡ್ತೆ ಈ ಕಡೆ ಬಾಗಾರೆ
ಅದು ನನ್ನಿಂದ ಅನ್ಸಲ್ಲ, ಕಾಣಿಸ್ತಿಲ್ಲ.
ನೀನು ಕಾಣಿಸ್ತೀಯ ಹೇಳಪ್ಪ. ಎಣ್ಣೆ ರೀ ಸನ್ರಿಚ್, ಅದೊಂದು ರುಚಿಗೋಲ್ಡ್ ದೀಪ,
ನಾವು ಸ್ಯಾಂಡ್ವಿಚ್ ಬಳಸೋದು.
ರುಚಿಗೋಲ್ಡ್ ದೀಪ ಹಚ್ಚಾಕರಿ. ಇದು ಸನ್ರಿಚ್ ಅಡುಗೆ ಎಣ್ಣೆ. ಈ ಕಾಲು ಮಡ್ಚಾಕ ಬರಲ್ಲ, ಏನು ಕೆಲಸ ಮಾಡಿದ್ರು ಇದು ಹಿಂಗತೆ ಚಾಚ್ಕೊಂಡ ಮಾಡ್ಬೇಕು ನಾನು. ಆಮೇಲೆ ತೊಗರಿಬೇಳೆ ಒಂದು ಯಾವಾಗಲೂ ಅರ್ಧ ಕೆ ಜಿನ ತರ್ಸೋದು ನಾನು. ಅಂದ್ರೆ ಅರ್ಧ ಕೆ ಜಿ ಹೆಸರುಬೇಳೆ, ಅರ್ಧ ಕೆ ಜಿ ತೊಗರಿಬೇಳೆ ತರಿಸಿರ್ತೀನಿ. ಒಂದು ಹದಿನೈದು ದಿನ ಆಗುತ್ತಾ ಸಾಕ್ರಿ.
ಏನು
ನುಚ್ಚಕ್ಕಿ ತೊಗೊಂಬಂದಾರಿ ಸ ಇವತ್ತು ಈ ಸಲ ಹೇಳಿದ್ರಿ ಭಾರಿ ನಾದ್ ನುಚ್ಚಕ್ಕಿ ಅನ್ನ ಉಂಡು. ಯಾರಿಗೆಲ್ಲ ನುಚ್ಚಕ್ಕಿ ಅನ್ನ ಇಷ್ಟ ಆಗುತ್ತೆ ಕಮೆಂಟ್. ಸುಮ್ಮನೆ ಸೌ ಮಾಡ್ಬೇಡ, ನಾನು ಎಲ್ಲ ತಗೊಡ್ತೀನಿ. ಯಾರಿಗೆಲ್ಲ ನುಚ್ಚಕ್ಕಿ ಅನ್ನ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ನನಗಂತೂ ಭಾಳ ಇಷ್ಟ.
ಮಮ್ಮಿ ಎಣ್ಣೆ, ಮಮ್ಮಿ ಎಣ್ಣೆ.
ಆದ್ರೆ ಹೊಟ್ಟೆ ತುಂಬಲ್ರಿ, ರುಚಿ ಅಷ್ಟ ಅದು ದೀಪ ಎಣ್ಣೆದು. ಆಮೇಲೆ ರಾಗಿ, ರಾಗಿ ಹಿಟ್ಟು ಹಾಕಿಸಿ ಮೂರು ತಿಂಗಳು ಆತೇನ್ರಿ ರಾಗಿ ಒಳ್ಳೆ ಅಕ್ಷಯ ಎಲ್ಲ. ಹಾಗಾಗಿ ರಾಗಿ ತರ್ಸೀನಿ, ಎರಡು ಕೆ ಜಿ ಅದೇನ್ರಿ ಅವು.
ಉಳಿತಿದ್ದಲ್ಲವ ಎಣ್ಣೆ
ಅದು ಒಂದೊಂದು ಲೀಟರ್ದದು.
ಅಣ್ಣ
ಗೋಧಿ ರೀ, ಗೋಧಿ ಖಾಲಿಯಾಗಿದ್ದು ಒಂದೆಲ್ಲ ಗೋಧಿ ತೊಗೊಂಬಂದ. ನೆಕ್ಸ್ಟ್
ಇದು ಒಂದೇ ಜಾಸ್ತಿ ರೋಜ ಇಲ್ಲ.
ಹ್ಞೂ ಒಂದು ಕೆ ಜಿ
ನನ್ನಲ್ಲಿ ಅರ್ಧ ಲೀಟರ್ ಅಲ್ಲೇ ಒಂದು ಕೆ ಜಿ
ಅಕ್ಕಿ ಕೇಳಿದ್ರೆ ನೀವು ತಿನ್ನೋ ಅಕ್ಕಿ ಯಾವ್ದ್ರಿ ಅಂತೇಳಿ.
ರೇಷನ್ ಅಕ್ಕಿ ನೋಡ್ತೀನಿ.
ರೇಷನ್ ಅಕ್ಕಿ ಅಲ್ರಿ, ಸೋನಾ ಮಸೂರಿ ಅಕ್ಕಿ ಕೆ ವಿ ಗೋಲ್ಡ್ ತರ್ತೀವಿ ರೀ ನಾವು. ಯಾವಾಗಾರ ಒಂದೊಂದು ಸರಿ ರೇಷನ್ ಅಕ್ಕಿ ಹಾಕ್ತೀನಿ, ಮಾಮೂಲಿ ಆಲ್ಮೋಸ್ಟು ಸೋನಾ ಮಸೂರಿ ಹಾಕಿರ್ತೀನಿ, K V gold. Almost ration ಅಕ್ಕಿ ಪಡ್ಡು ದೋಸೆ ಅದಕ್ಕೆ ಹಾಕೋದು. ಮೊಸರನ್ನ ಮಾಡಿದ್ರ ಮಾಡಿರ್ತೀನಿ.
ಮಮ್ಮಿ
ಅದು ಎರಡು ಕೆ ಜಿ ಐತಿ.
ಆಮೇಲೆ ಇದೆ ಮಮ್ಮಿ ಇದೆ.
ಐದು ಕೆ ಜಿ ಐದು ಕೆ ಜಿ ಅಂದ್ರೆ ಐದು ಕೆ ಜಿ ಅಕ್ಕಿ ತಂದ್ರೆ ನಾವು ಹದಿನೈದು ದಿನ ಆಗುತ್ತೆ ರೀ. ಅಂದ್ರೆ ಒಂದು ತಿಂಗಳಿಗೆ ಒಂದು ಹತ್ತು ಕೆ ಜಿ ಅಕ್ಕಿ ತಿಂತೀವಿ ಸೋನಾ ಮಸೂರಿ. ಅಷ್ಟು ನಾನು ಅಷ್ಟು ಅಂದ್ಕೊಂಡಿನಿ.
ಮಮ್ಮಿ ಇದೆ
ಅದು ಒಂದು
ಒಂದೇ.
ಡಬ್ಬಿ ತರ್ತೀನಿ ತಗೋ.
ಕುಮಾರ.
ಸ್ನೇಹಿತರೆ, ಎಲ್ಲ ಅದನ್ನ ಎಲ್ಲ ಎತ್ತಿಡಾಕತ್ತೈತ್ರಿ ಕಿರಾಣಿನ ನಿನ್ನೆ ತಂದಿದ್ದೆಲ್ಲ. ಹಾಗೆ ನನಗೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಸುಸ್ತಾಗತೈತ್ರಿ. ಇದು ಯಾವಾಗಾರ ಒಂದೊಂದು ಸರಿ ಆಕ್ಕಿರ್ತೈತಿ ನನಗೆ. ಆಮೇಲೆ ಪ್ರಾಬ್ಲಮ್ ಏನಂದ್ರೆ ಒಂಥರ ಹಾರ್ಟ್ ಬೀಟ್ ಜಾಸ್ತಿ ಆದಂಗೆ ಆಗೋದು, ಸುಸ್ತಾಗಿ ಬಾಯಾರಿಕೆ ಆಗೋದು, ಈ ಥರ ಆಗ ಆಗಾಕತ್ತೈತಿ. ಇದು ಹತ್ತತ್ರ ಎರಡು ದಿನ ಆತು ಇದು ಚಾಲುವಾಗಿ. ಹೋಗುತ್ತೆ ಹೋಗುತ್ತೆ ಅಂತ ಅಂದ್ಕೊಂಡಿರ್ತೀನಿ, ಯಾವಾಗಾರು ಬರ್ತ್ರಿ ಒಂದೊಂದು ಸರಿ. ಆದ್ರೆ ಮಲ್ಕೊಂಡಿದ್ದು ಸ್ವಲ್ಪ ರೆಸ್ಟ್ ಮಾಡಿದ್ರೆ ಮತ್ತೆ ಆರಾಮಾಗಿರ್ತಿದ್ದೆ ನಾನು. ಅದು ಇವತ್ತು ಹಂಗೆ ಆಗವಲ್ದು. ಇಷ್ಟು ಮಾಡಾಕತ್ತೀನಿ, ಇಷ್ಟು ಎಲ್ಲ ಕೆಲಸ ಮಾಡಾಕತ್ತೀನಿ ಅಂದರೂ ಒಂಥರ ಫುಲ್ಲು ಸುಸ್ತಾದೀನಿ ನಾನು. ಆದರೂ ಬಿಡೋಕ್ಕಾಗಲ್ಲಲ್ಲ, ಎಲ್ಲ ಮಾಡಬೇಕು. ಆದ್ರೆ ಬಿ ಪಿ ಲೋ ಆಗಿರ್ತೈತೆ ನನಗೆ ಈ ಥರ. ಆದ್ರೆ ಪ್ರತಿ ಸಲ ಹಿಂಗಾದಾಗ ಚೆಕ್ ಮಾಡಿಸ್ದಾಗ ಬಿ ಪಿ ಲೋ ಆಗಿರ್ತೈತಿ, ಅದ್ರ ತಕ್ಕಂಗೆ ಮೆಡಿಸನ್ ಕೊಟ್ಟಿರ್ತಾರೆ. ಆದರೆ ಇವತ್ತು ಹಂಗೆ ಅಂದು ಅದಕ್ಕಿಂತ ಜಾಸ್ತಿ ಆಗಾಕತ್ತೈತಿ, ಪ್ರತಿ ಸರಿಕ್ಕಿಂತ ಜಾಸ್ತಿನೇ ಆಗತೈತೆ ರೀ ನಂಗೆ. ಹಾಗಾಗಿ ಯಜಮಾನ್ರು ಬರೋ ಅಷ್ಟೊತ್ತಿಗೆ ನಾನು ರೆಡಿ ಇದ್ದೆ ಅಂದ್ರೆ ಹೋಗಿ ಇವತ್ತು ಬೇಗ ಬಂದ್ ಮಾಡ್ಕೊಂಬರ್ತೀನಿ. ಹಾಸ್ಪಿಟ್ಲಿಗೆ ಹೋಗೋಣ ಅಂದಾರ ರಾತ್ರಿನ ಈಗ. ಅಷ್ಟರೊಳಗೆ ಏನೋ ಒಂದು ಮಾಡಿಡು ಅವ್ರಿಗೆ ಊಟಕ್ಕೆ ಅಂದರು. ಹಾಗಾಗಿ ಮಾಡಿಟ್ಟು ನಾನು ಇವತ್ತು ಹೋಗಿ ಬರ್ಬೇಕು ರೀ ಹಾಸ್ಪಿಟ್ಲಿಗೆ. ಇದೊಂದು ದೊಡ್ಡ ಟೆನ್ಷನ್ ಆಗ್ಬಿಟ್ಟೈತೆ ನಂಗೆ. ಬಿ ಪಿ ಲೋ ಇದು ಆಗೋದು ನಂಗೆ. ಬಿ ಪಿ ಲೋ ಆದ್ರೆ ಈ ಥರ ಮನುಷ್ಯಗೆ ಸುಸ್ತು ಅದು ಆಗೋದು. ಗೊತ್ತಿಲ್ಲ ಈ ಸರಿ ಏನಾಗೈತೆ ಅಂತೇಳಿ. ಹೋಗಿ ಬರ್ತೀವಿ ರೀ ದವಾಖಾನೆಗೆ. ಮತ್ತು ಏನಾಯ್ತು ಅಂತೇಳಿ ನಿಮಗೆ ನಾಳೆ ಲಾಗ್ನಾಗ ಕಂಟಿನ್ಯೂ ಮಾಡಿ ಹೇಳ್ತೀನಿ ಅಂತ ಇದರೊಂದಿಗೆ ಈ ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ನೋಡೋಣ ಏನೇನು ಆಗುತ್ತಾ, ಏನು ಹೇಳ್ತಾರ ಅಂತೇಳಿ. ಅಲ್ಲಿವರೆಗೂ tata, bye bye, take care, thanks for watching. ನಮಸ್ಕಾರ.